ನನ್ನ ಹೆಸರು ಶಾಂತಿ. ಒಂದು ಸಾಮಾನ್ಯ ರೈತನ ಮಗಳು. ನಮ್ಮ ತಂದೆ ತಾಯಿಗೆ ನಾನು ಒಬ್ಬಳೇ ಮಗಳು. ತುಂಬ ಮುದ್ದಾಗಿ ಸಾಕಿದ್ದರು. ನಮ್ಮ ತಂದೆಗೆ ಎರಡು ಎಕರೆ ಜಮೀನು ಇತ್ತು. ಅದರಲ್ಲಿ ದುಡಿದು ವ್ಯವಸಾಯ ಮಾಡಿ ಕಷ್ಟಪಟ್ಟು ನನ್ನನ್ನು ಓದಿಸಿ ಬೆಳೆಸಿದರು. ಮದುವೆ ವಯಸ್ಸಿಗೆ ಬಂದಾಗ ಒಳ್ಳೆ ನೌಕರಿ ಇರುವ ಹುಡುಗನನ್ನು ನೋಡಿ ಮದುವೆಗೆ ಸಿದ್ಧತೆ ಮಾಡಿಕೊಂಡರು. ಗಂಡಿನ ಮನೆಯವರು ಮದುವೆಯನ್ನು ಅದ್ಧೂರಿಯಾಗಿ ಮಾಡಿಕೊಡಲು ಹೇಳಿದರು. ನಮಗೆ ವರದಕ್ಷಿಣೆ ಏನೂ ಬೇಡ, ಮದುವೆ ಚೆನ್ನಾಗಿ ಮಾಡಿಕೊಟ್ಟರೆ ಸಾಕು ಎಂದು ಹೇಳಿದರು. ನಮ್ಮ ತಂದೆ ನನ್ನ ಮದುವೆಯ ಸಲುವಾಗಿ ಇದ್ದ ಎರಡು ಎಕರೆ ಜಮೀನಿನಲ್ಲಿ ಒಂದು ಎಕರೆ ವ್ಯವಸಾಯ ಮಾಡುತ್ತಿದ್ದ ಭೂಮಿಯನ್ನು ಮಾರಾಟ ಮಾಡಿದರು. ಆ ಆ ಜಮೀನಿನಿಂದ ಬಂದ ದುಡ್ಡನ್ನು ನನ್ನ ಮದುವೆಗೆ ಬಳಸಿದರು. ಒಂದು ಎಕರೆ ಮಾರಿ ಅದ್ಧೂರಿಯಾಗಿ ಮದುವೆ ಮಾಡಿಕೊಟ್ಟರು. ಮದುವೆ ಆಗಿ ಗಂಡನ ಮನೆಗೆ ಹೋದೆ. ಎಲ್ಲ ಚೆನ್ನಾಗಿ ಇತ್ತು. ಒಂದು ವರ್ಷದ ತನಕ ನನ್ನ ಗಂಡ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದ್ದರು. ಇದ್ದಕ್ಕಿದ್ದ ಹಾಗೆ ನನ್ನ ಗಂಡನ ಕೆಲಸ ಹೋಯಿತು. ಮನೆಯ ಜವಾಬ್ದಾರಿ ನನ್ನ ಗಂಡನ ಮೇಲೆ ಇತ್ತು. ನಮ್ಮ ಅತ್ತೆ, ನಿಮ್ಮ ತಂದೆಯ ಹತ್ತಿರ ನಾವು ವರದಕ್ಷಿಣೆ ತೆಗೆದುಕೊಂಡಿಲ್ಲ, ಈಗ ಹೋಗಿ ಅವರ ಹತ್ತಿರ ದುಡ್ಡು ತೆಗೆದುಕೊಂಡು ಬಾ ಎಂದು ಹೇಳಿದರು. ಆಗ ನಮ್ಮ ತಂದೆ, ಜಮೀನು ಮಾರಿದಾಗ ಎಕರೆಗೆ ಹತ್ತು ಲಕ್ಷ ರೂಪಾಯಿ, ಆದರೆ ಈಗ ಐವತ್ತು ಲಕ್ಷ ರೂಪಾಯಿ. ಮದುವೆ ಅದ್ಧೂರಿಯಾಗಿ ನಡೆಯಬೇಕೆಂದು ಹೇಳಿದ್ದು ನೀವು. ಅದರ ಬದಲು ಸರಳವಾಗಿ ಮದುವೆ ಮಾಡಿಕೊಂಡು ಜಮೀನನ್ನು ವರದಕ್ಷಿಣೆಯಾಗಿ ತೆಗೆದುಕೊಂಡಿದ್ದರೆ ಈಗಿನ ಕಾಲಕ್ಕೆ ನಲವತ್ತೈದು ಲಕ್ಷ ರೂಪಾಯಿಗೆ ಅದು ಮಾರಾಟವಾಗುತ್ತಿತ್ತು. ಆದರೆ ನೀವು ಆಡಂಬರದ ಮದುವೆಗಾಗಿ ಈಗ ಮಾರಿದ್ದರೆ ಕಷ್ಟ ಕಾಲದಲ್ಲಿ ಸಹಾಯ ಆಗುತ್ತಿತ್ತು. ಅದ ಅದನ್ನು ಬಿಟ್ಟು ಆಡಂಬರದ ಮದುವೆಗಾಗಿ ವಿನಾಕಾರಣ ಹಣ ವ್ಯರ್ಥ ಮಾಡಿದಿರಿ. ಹಣ ವ್ಯರ್ಥ ಆಗುವ ಹಾಗೆ ಮಾಡಿದಿರಿ. ನಾನು ಹೋಗೋದಿಲ್ಲ. ಅವರು ನಮಗೆ ಕೊಡಬೇಕಾದ ವರದಕ್ಷಿಣೆ ಅದ್ಧೂರಿಯಾಗಿ ಮದುವೆ ಮಾಡಿ ಅದರಲ್ಲಿ ಕೊಟ್ಟಿದ್ದಾರೆ. ಆಗ ನಿಮಗೆ ಬುದ್ಧಿ ಇರಬೇಕಿತ್ತು ಎಂದು ನಮ್ಮ ಅತ್ತೆಗೆ ಹೇಳಿದೆ. ನನ್ನ ಗಂಡ, ಹೌದು, ನಮ್ಮಿಂದ ತಪ್ಪಾಗಿದೆ. ಸದ್ಯಕ್ಕೆ ಕೈಯಲ್ಲಿ ಬಿಡಿಗಾಸು ಕೂಡ ಇಲ್ಲ. ನಿಮ್ಮ ತಂದೆಯ ಹತ್ತಿರ ಸಹಾಯ ಕೇಳಿ ಸ್ವಲ್ಪ ದುಡ್ಡು ತೆಗೆದುಕೊಂಡು ಬಾ. ಸಣ್ಣದಾಗಿ ಒಂದು ಬಟ್ಟೆ ಅಂಗಡಿ ಇಟ್ಟುಕೊಳ್ಳೋಣ, ಅದರಲ್ಲಿ ಜೀವನ ನಡೆಯುತ್ತೆ. ಅವರ ದುಡ್ಡು ವಾಪಸ್ ಕೊಡೋಣ ಎಂದು ಹೇಳಿದರು. ಹೀಗೆ ನಾವು ಬಟ್ಟೆ ಅಂಗಡಿ ಓಪನ್ ಮಾಡಿ ಅದರಲ್ಲಿ ಬಂದ ಲಾಭವನ್ನು ನಮ್ಮ ತಂದೆಯ ಸಾಲವನ್ನು ತೀರಿಸಲು ಕೊಟ್ಟೆವು. ಅದರಲ್ಲಿ ನಮ್ಮ ಜೀವನ ನಡೆಯುತ್ತಿತ್ತು..